Hey guys, welcome back to my channel Spurthi Vlogs. ಇದು ಬಂದ್ಬಿಟ್ಟು Varamahalakshmi habba ದ ಪಾರ್ಟ್ ಟು ವ್ಲಾಗ್.
ಆಡು ಆಡು.
ಗೋದಾರಿ ಕಟ್ಟು ಮೀದ ರಾಮ.
Good morning Sairam sir.
ಇಷ್ಟೊತ್ತು ಗೋದಾರಿ ಕಟ್ಟು మీద ರಾಮತಿಲಕವೇ. ನಾನೇ ಗಿಫ್ಟ್ ಕೊಡ್ತಾ ಇರೋದಲ್ಲ ರೀ.
Varamahalakshmi habba ಅಂದರೆ ಲಕ್ಷ್ಮಿ ಎಲ್ಲರಿಗೂ ಒಲಿಲಿ ಅಂತ ಮಾಡುವಂಥ ಪೂಜೆ. ಆ್ಯಂಡ್ ಅದರಲ್ಲೂ ಈ ವರ್ಷ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಸ್ಪೆಷಲ್. ಯೂಶ್ವಲಿ ನಮ್ಮ ಮನೇಲಿ ನಮ್ಮ ಮಮ್ಮಿ ನಾವು ಎಲ್ಲ ತೊಗೊಳೋದು ಕಾಮನ್, ಬಟ್ ನಮ್ಮ ಡ್ಯಾಡಿ ತೊಗೊಳೋದು ವೆರಿ ಸ್ಪೆಷಲ್. ಸೊ ಈ ಟೈಮ್ ಏನು ತೊಗೊಂಡಿದ್ದಾರೆ ಅಂತ ನೋಡಿ.
ನಾನು ನನ್ನ ಸೇವಿಂಗ್ಸ್ ಅಲ್ಲಿ ಕೊಡಿಸ್ತಾರೆ ಗಿಫ್ಟ್. ಮತ್ತೆ ಇಲ್ಲಿ ಆರ್ ಕೆ ಅಂತ ಹಾಕ್ಸಿದ್ವಿ. ಆರ್ ಕೆ ಈ ಕಡೆನೂ ಆರ್ ಕೆ.
R K P R K.
ಸ್ಫೂರ್ತಿ ಸೇವಿಂಗ್ಸ್ ಹತ್ತು ಲಕ್ಷನೂ ಸ್ಫೂರ್ತಿ ಮಮ್ಮಿದಂತೆ.
ಹೌದು.
ಚಿಕ್ಕಮ್ಮಗೆ ಅಲ್ಲಿದ್ದಿದ್ರೆ ಫ್ರೆಂಡ್ಸ್ ಇರೋರು.
ಆ ರೋಡಲ್ಲಿ ತುಂಬ ಜನ ಹೋದ ವರ್ಷ, ಇಲ್ಲಿ ಅಷ್ಟು ಜನ.
ಮಧ್ಯಾಹ್ನ ದೇವಸ್ಥಾನದಿಂದ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಅದಾದಮೇಲೆ ತಿರ್ಗಾ ಪೂಜೆ ಮಾಡಿ ಮತ್ತು ಎಲ್ಲರನ್ನೂ ನಾವು ಕರೆದ್ವಿ ಅರ್ಶಿನ ಕುಂಕುಮಕ್ಕೆ.
ಚೆನ್ನಾಯ್ತಾ ಸರಿ? ಈ ಸಲ ಸ್ವಲ್ಪ ಡಿಫ್ರೆಂಟ್
ಡಿಫ್ರೆಂಟ್ ಆಗಿ ಆಯ್ತಾ? ಕಳ್ಶಕ್ಕೆ ಎಲ್ಲ ಫ್ಲವರ್ಸ್ ಹಾಕ್ಸುತ್ತೈತಿ. Guys, we are going to ಅರ್ಶಿನ ಕುಂಕುಮ ರೌಂಡ್ಸ್ ಗೈಸ್. ಅರ್ಶಿನ ಕುಂಕುಮ ರೌಂಡ್ಸ್ಗೆ ಹೋಗಿ ಬರೋದು ನಾವು ಇವಾಗ. ಏನಕ್ಕೆ ಅಂತಂದರೆ, ನೋಡಿ ಎಲ್ಲಿ ಹೋಗ್ತೀಯಪ್ಪ ನೀನು? ಎಲ್ಲಿ ಹೋಗ್ಬೇಕು ಅನ್ಕೊಂಡಿದ್ಯಾ? ನೋಡು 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 ನೋಡು, ಏನು ನುಗ್ತಾರಂದರೆ ಒಂಚೂರು.
ಎಲ್ಲರ ಮನೆಯಲ್ಲೂ ಲಕ್ಷ್ಮಿ ಕೂರ್ಸಿರ್ತಾರೆ. ಸೊ ಅದು ನೋಡೋಕ್ಕೆ ಒಂಥರ ಹಬ್ಬ ಆಚರಣೆ ಎಲ್ಲ ಇನ್ನೂ ಸ್ಪೆಷಲ್ ಆಗುತ್ತೆ. ಸೊ ಇದು ಬಂದುಬಿಟ್ಟು ಯಶಿಕಾ ಫ್ರೆಂಡ್ ಅಕ್ಷಿತಾ ಅವ್ರ ಮನೆಯದು ಲಕ್ಷ್ಮಿ. ಸೊ ಅವಳು ಹೋಗಿದ್ಲು ಅರ್ಶಿನ ಕುಂಕುಮ ಇಸ್ಕೊಂಬರೋಕ್ಕೆ.
ನಮ್ಮ ಮಮ್ಮಿ ನಿಮಗೆ ಅಂತ ಇಟ್ಬಿಟ್ಟು ವೈಭವ ಲಕ್ಷ್ಮಿಗದು ಅದು ಹಿಂಗು ಅದು ಅದನ್ನ ಎಲ್ಲೂ ನೆಲಕ್ಕೆ ಹಾಕ್ಬಾರ್ದು, ಎಲ್ಲಾನು ಗಿಡದ ಮೇಲೆ ಹಾಕ್ಬೇಕು.
ಏನು ನೀನೇನೋ
ಹ್ಞೂ, ಎಲ್ಲರ ಮನೇಲೂ ನಾನೇ.
ನಾನು ಸೋನಾ ಮ್ಯಾಚಿಂಗ್ ಗೈಸ್.
ಅವಳನ್ನ ತೋರಿಸ್ತಾನೆ ಇಲ್ಲ.
ಫ್ರೆಂಡ್ಶಿಪ್ ಗೋಲ್ಸ್ ಮಾಡ್ತಾ ಇದ್ದೀವಿ ನಾವು. ಗೋಲ್ಸ್ ಹೌದು ಮಾಡು.
ನಿಮ್ಮ ಮಮ್ಮಿಗೆ ಹಾಕ್ತೀನಿ.
ಓ, ಇದು ರೈನ್ ಡ್ರಾಪ್ಸ್ ಏನು
ಕೋನಾ ಜಾಸ್ತಿ ನಂಗೆ ಫ್ರೆಂಡ್ಗಿಂತ ಎಲ್ಡರ್ಲಿ ಸಿಸ್ಟರ್ ಆ ವೈಬ್ ಸಿಗುತ್ತೆ ನನಗೆ. ಸೊ ಪ್ರತಿ ವರ್ಷ ಕಂಟಿನ್ಯೂಸ್ ಮೂರು ವರ್ಷದಿಂದ ಅವ್ರ ಮನೆಗೆ ನಾನು ಹೋಗೋದು, ನಮ್ಮ ಮನೆಗೆ ಅವಳು ಬರೋದು, ಈ ವಾಡಿಕೆ ಆಗಿದೆ. ಸಿಕ್ಸ್ ಸ್ಟ್ಯಾಂಡರ್ಡಿಂದ ನಾನು ಕೋನಾ ಫ್ರೆಂಡ್ಸ್. ಸಿಕ್ಸ್, ಸೆವೆಂತ್, ಏಯ್ತ್ ಮೂರೇ ವರ್ಷ ಜೊತೇಲಿ ಓದಿದ್ದು ನಾವು. ಅದಾದಮೇಲೆ ಅವಳು ಬೇರೆ ಸ್ಕೂಲ್ ಆಗಿಬಿಟ್ಲು. ಸೊ ನಾನು ಒಬ್ಬಳೇ ಓದ್ತಿದ್ದೆ ಆ ಸ್ಕೂಲಲ್ಲಿ. ಅದಾದಮೇಲೆ ಇಲ್ಲಿವರೆಗೂ ನಮ್ಮ ಬಾಂಡ್ ಹಾಗೆ ಇದೆ. ಪ್ರತಿದಿನ ನಾವೇನು ಮಾತಾಡಲ್ಲ, ಬಟ್ ಯಾವಾಗಾದರೂ ಸಿಕ್ಕಲಿ ಮಾತಾಡಲಿ, we have that same bond.
ಯಾರು ಇಕ್ಕಿಲ್ಲ. ಚೋಟಾ ಭೀಮ್ ಆಗೋಗಿದ್ಯಾ?
ನಿಮ್ಮ ತಮ್ಮನವ್ರು ಚೆನ್ನಾಗಿದ್ದಾರ?
ಹ್ಞೂ ಆಂಟಿ, ಎಲ್ಲ ಚೆನ್ನಾಗಿದ್ದಾರೆ. ಅವನ್ದು ಇವತ್ತು ಚಿಕ್ಕೊಂದು ಬರ್ಡೇ.
ಏ ಹೌದಲ್ಲೇನೆ, ನನ್ ವಿಶ್ ಮಾಡಿಲ್ಲೇ.
ಹ್ಞೂನೇ, ಅವನ್ನ ಕರ್ಕೊಂಡ್ ಬರ್ತಾ ಇದ್ದೆ ನಾನು ಎಲ್ಲರ ಮನೆಗೆ
ಹ್ಞೂ, ಮತ್ತೆ ಯಾಕೆ?
ವಿಡಿಯೋ ಅಲ್ಲಿ ವಿಶ್ ಮಾಡು, ನೋಡ್ತಾನೆ.
ತಿರುಗ್ಕೊಂಡು.
ಏ ನಾನು ಬರ್ತೀನಿ.
ಹೇಳೆ ಬಾ ಈ ಕಡೆ.
ಹ್ಯಾಪಿ ಬರ್ಡೇ ಪಾಪು.
ಹ್ಮ್ ನೋಡಿ, ನಮ್ಮ ಪಾಪು ಹಿಂಗ ಆಗ್ಬಿಟ್ರೆ ಚೆನ್ನಾಗಿರ್ತಾನೆ ತಾನೇನಾ? ನಾನು ಫುಲ್ಲು ಕಿವಿಗಳು ಫುಲ್ಲು ಹಣೆ ತುಂಬಿಸ್ಬಿಡ್ರಿ. ಹೆಂಗೋ ಹಣೆ ಇಷ್ಟ ಅಗಲ ಐತೆ, ಎಲ್ಲರೂ ತುಂಬಿಸ್ತಾನೆ ಅವ್ರು ಬೆಳಗ್ಗೆಯಿಂದ.
ಇಲ್ಲೇ ಸ್ವಲ್ಪ ಸ್ವಲ್ಪ ಐತಲ್ಲ.
ನಾನೇನು ತುಂಬಿಸಿಲ್ಲ ಸುಮ್ಮನೆ.
ಕಿಕ್ಕಮ್ಮ ಜಾಸ್ತಿ.
ಒಂಚೂರು ಜಾಸ್ತಿ ಇದ್ದಳವ ಆಲ್ರೆಡಿ ಐತೆ.
ಇವು ಕಾಣಿಸಲ್ಲ,
ಹ್ಮ್
ಡಾರ್ಕ್ ಹಂಗೆ.
ಹಂಗೆ.
ನಾನೇ ಜಬಲ್ಲ ಬೆಳಗ್ಗೆ ಇದ್ದ ಸರಿ.
ಹ್ಞೂ ಚಿಕ್ಕಮ್ಮ, ಚೆನ್ನಾಗೈತೆ. ವರ್ಷಕ್ಕೊಂದ್ಸತಿ ಉಟ್ಕೊಂಡ್ರೆ
ಚೆನ್ನಾಗೈತೆ.
ಪರವಾಗಿಲ್ಲ. ಪಾಪ ಅವಳು ಬೆಳಗ್ಗೆ ಎಷ್ಟು ಹತ್ತು ಗಂಟೆಗೆ ಇಟ್ಕೊಂಡಿದ್ದೆ.
ಬೆಳಗ್ಗೆ ಒಂಬತ್ತು ಗಂಟೆಗೆಲ್ಲ ರೆಡಿ ನಾನು.
ಫೀಲಿಂಗ್ ಗುಡ್. ಮಾ, ಒಂದು ಒಬ್ಬಟ್ಟಾದ್ರು ತಿನ್ರೆ
ಹಾಂ, ನಂಗೆ ನನಗೆ ಮ್ಯಾಚಿಂಗ್ ಕಲರ್ ಬ್ಲೌಸ್ ಪೀಸ್.
ನೋಡಿ, ಏನೇನು ಹೇಳ್ತಾನೆ ನೋಡಿ.
ಇವಾಗ ನೀನು ಎಷ್ಟೊತ್ತಿಗೆ ಬಂದೆ?
ಈಗಲೇ ಅವಳು ಇರು ಒಂದೇ ನಿಮಿಷ ಅಂತ ಹೇಳಿದ್ಲು.
ಪೆನ್
ತೋಡ್ ಜಾತ.
ಕೊಟ್ಟಿಲ್ಲೇನೋ ಪಪ್ಪಾಯ ಹಣ್ಣುಗಳೆಲ್ಲ?
ಯಾರು
ಎಲ್ಲ
ವಿಡಿಯೋ ಮಾಡ್ತೀರಾ ನೋಡು.
ಕೊಟ್ಟಿದ್ದಾರೆ?
ಎಲ್ಲರೂ ಆಪಲ್ ಎಲ್ಲರೂ ಆಪಲ್ ಬನಾನ ಕೊಟ್ರೆ ನಮ್ಮ ಅಕ್ಕ ದೊಡ್ಡ ಪಪ್ಪಾಯ ಕೊಡ್ತಾಳ, ಅದಕ್ಕೆ ವಿಡಿಯೋ ಮಾಡ್ರಿ ಅಂದಿದ್ದು.
ನಾನು ಹೇಳಿಲ್ಲಪ್ಪ, ನಾನು ಹೇಳಿಲ್ಲ.
ಅದು ನಾನಲ್ಲ.
ನಾವಿವಾಗ
ಎಲ್ಲ ಹಣ್ಣುಗಳನ್ನ ಬೆಳೆಸ್ತಾ ಇದೀವಲ್ಲ, ಅದು ಖುಷಿ ಎಲ್ಲರೂ ಕೊಡೋದು ಖುಷಿ.
ಬಿಡು ಒಂದೆರಡು, ಇಲ್ಲಾಂದ್ರೆ ಅದೇ ಮಾತಂತ ನಿನ್ ಗಂಡ.
ನೆಕ್ಸ್ಟ್
ದೊಡಮ್ಮ, ನಿಮ್ ಫ್ಯಾಮಿಲಿ ದೊಡ್ಡವ್ರು, ಇನ್ನೇ ನೀನ್ ಸ್ವಲ್ಪ ದಿನ ಅಜ್ಜಿ ತಾತ ಆಗ್ತೀರ ನೀವು.
ಸ್ಫೂರ್ತಿ ಅವರ ಹಸ್ಬೆಂಡ್ಗೆ, ಸ್ಫೂರ್ತಿಗೆ, ಯಶಿಕಾಗೆ, ಯಶಿಕಾ ಅವರ ಯಜಮಾನ್ರಿಗೆ ಶೇರ್ ಮಾಡ್ಬೇಕೆಲ್ಲ.
ನೀನೊಬ್ಳು ಬಾಕಿ ಇದ್ದೆ ಇಷ್ಟು ದಿವಸ ದೇವರಾಜ್ ನಿನ್ಗ. ಇವಾಗ ನೀನು ನೀನು
ಹೋ, ಇನ್ನೊಂದು ವರ್ಷ ಅಷ್ಟೇ ಮಾಡ್ತಾನೆ ಇರು.
ನವೀನ್ ಚಾನ್ಸೇ ಇಲ್ಲ.
ಹಾ, ಎಷ್ಟು? ಇಪ್ಪತ್ತೊಂದ ಇವಾಗ?
ನೋಡು, ನನ್ ವಯಸ್ಸು ಗೊತ್ತಿಲ್ಲ, ಇನ್ನೇನ್ ಗೊತ್ತು?
ಇಪ್ಪತ್ತೊಂದು ಆಯ್ತು ಇವಾಗ.
ಟ್ವೆಂಟಿ ಟ್ವೆಂಟಿ
ಅವ್ನ್ ಇಡೀ ಫಸ್ಟ್ ಹಾಕಿ ಹೇಳ್ತೀನಿ ಯೂಟ್ಯೂಬ್ ಆಗ.
ಸ್ವೀಟ್ ಸಿಕ್ಸ್ಟೀನ್.
ಟ್ವೆಂಟಿ.
ಏ
ದೊಡ್ಡ ದೊಡ್ಡ ಚೇಪಕಾಯಿ ಕೊಡ್ತಾರೆ, ದೊಡ್ಡ ದೊಡ್ಡ ಪಪ್ಪಾಯ.
ನಮ್ ದೊಡ್ಡಮ್ಮ, ನಮ್ ಚಿಕ್ಕಮ್ಮ ವರ್ಷಕ್ಕೆ ಒಂದೇ ಸತಿ ನಮ್ಮ ಮನೆಗೆ ಬರೋದು.
ಎಂತದು ಇಲ್ಲ,
ನಾನ್ ಬರ್ತಾ
ನಮ್ ಚಿಕ್ಕಮ್ಮ ಆದ್ರೂ ಒಂದ್ ಸ್ವಲ್ಪ.
ಬರ್ತಾ ಇರತ್ತೆ. ಸ್ವಲ್ಪ ಅದು ನಾನು ಸ್ವಲ್ಪ.
ಬರ್ತಾ ಇರ್ತೀನಿ ಬರ್ತಾ ಇರ್ತೀನಿ ನಾನು.
ನೀವು ವರ್ಷಕ್ಕೆ ಒಂದೇ ಸತಿ.
ಏ, ನೀನು ಹಿಂದೆ ಇರೋದು, ನಾನು ಎಷ್ಟು ಸತಿ ಬಂದೀನಿ ಕೇಳು.
ಸುಮ್ಮನೆ ಇರೇ, ಆಮೇಲೆ ನಿಮ್ಮಮ್ಮ ಬರೋದೇ ಇಲ್ಲ ವರ್ಷ ವರ್ಷ, ನಾವು ಬರ್ತೀವಿ ಅಂದ್ರೆ ನಮ್ಮ ಮೇಲೆ.
ನಾನು ಹಂಗೆಲ್ಲ ಪಾಯಿಂಟ್ ಲೈವ್ ಟೆಲಿಕಾಸ್ಟ್.
ಲೈವ್ ಟೆಲಿಕಾಸ್ಟ್ ಅದೇ
ಇಷ್ಟು.
ಇಲ್ಲ ಕಣೆ, ನಾನು ನಮ್ಮ ನಮ್ಮ ಬೀಗರ ಮನೆಗೆ ಹೋಗಿದ್ರಿ.
ಬೇಗ ಪಾಪು ಬರ್ಲಿ ನಿಮ್ಮ ಮನೆಗೆ.
ಮೊಮ್ಮಗನ ಮೊಮ್ಮಗಳು ಅದಾದ್ಮೇಲೆ ನೆಕ್ಸ್ಟ್
ಅಷ್ಟು ದೊಡ್ಡದು, ಅಷ್ಟು ದೊಡ್ಡದು
ಏ ಪ್ರಾಕ್ಟೀಸ್ ಮಾಡಿ ಏ ಇವ್ರದ್ದು ಬೇಗ ಬೇಗ
ನಿಮ್ಮಮ್ಮ ಸವಿತಾ ಪ್ರಾಕ್ಟೀಸ್
ಅದಕ್ಕೆ ನಾಳಿದ್ದು
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ.
ಭಕ್ತಿಯಿಂದ
ಮಾಡಿದ್ದ ಸ್ಫೂರ್ತಿನ ಅತ್ತೆಯವರೇ ಆಯ್ತು.
ಭಲೇ ಇದ್ದೀರಾ ನೀವು ಮೂರ್ ಜನ. ನಾನೇನು ಎಡಿಟ್ ಮಾಡ್ತೀರಾ ಹಾಕ್ತೀನಿ ಬಿಡ್ರಿ ನಿಮ್ಗೆ ಅಲ್ಲಿರೋದು.
ನನ್ನ ಜೊತೆ ಮಾಡಕ್ ಒಂದು ಫೋಟೋಗ್ ನನ್ನ ಜೊತೆ ಬರಲ್ಲ. ಏ
ನಮಗೋಸ್ಕರ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡ್ ಬಂದಿದ್ದಾರೆ.
ನಿನ್ಗೋಸ್ಕರ ಕಾಸ್ಟ್ಯೂಮ್ ಪಿಂಕಿ, ಅದೇ ರೀಲ್ಸ್ ಮಾಡಕ್ ಬಂದಿರೋದು ಸ್ಫೂರ್ತಿಗೋಸ್ಕರನೇ.
ಹೊಡೀರಿ ಚಪ್ಪಾಳೆ, ಹೊಡೀರಿ ಚಪ್ಪಾಳೆ.
ನಿಮ್ಮ ಡ್ಯಾಡಿ ಏನು ಅಂತ ಚೆನ್ನಾಗಿ ನನಗೆ ಗೊತ್ತು. I know him in and out.
ಇಲ್ಲ, ಚೆನ್ನಾಗಿದೆ ಮಾಡಿ.
ಚೆನ್ನಾಗಿದೆಯೇ?
ಚೆನ್ನಾಗಿ ಬಂದ
ಹಾ ನೋಡ್ಪ ಅವಳು.
ಅವಳು ಚೆನ್ನಾಗಿ ಬಂದ್ರೆ ಇವಳು ಬರಲ್ಲ ಅಂತ, ಇವಳು ಬಂದ್ರೆ ಇವಳು ಬರಲ್ಲ ಅಂತ.
ಮಮ್ಮಿ ಹಂಗೆ ಒಂದೆರಡು ಫೋಟೋ ಎಡಿಮ್ಮ.
ಅನ್ವಸ್ ಅನ್ವಸ್ ಯಾವಾಗ ನೋಡು ಫೋಟೋ ಇಷ್ಟೊತ್ತಾ ವಿಡಿಯೋ ಇಷ್ಟೊತ್ತಾ ಅಂತೆ. ಇವಾಗ ನೋಡು
ಹಾ ಇರು ಇಲ್ಲಿ ಯಶಿಕ ಇಲ್ಲೇ ನಿಂತ್ಕೊಪ್ಪ, ಹಿಂಗೆ ಹಿಂಗೆ ನಾವು ಕೈ ಕೊಂಡು ಒಂದು ಫೋಟೋ ಹಿಡ್ಕೊಂತ ಬಾ ಮಮ್ಮಿ ಇಲ್ಲಿ ಡೋರ್.
ಬಂದೆ.
ಇದನ್ನ ನೀನು ಕ್ಲಿಕ್ ಮಾಡಮ್ಮ ಸಾಕು.
ಆಯ್ತು, ಯಾವ್ದನ್ನ ಸರಿ ಮುಚ್ಚ ಅಷ್ಟೆ.
ಇದನ್ನ ಚೆನ್ನಾಯ್ತು. ನೆಕ್ಸ್ಟ್ ಏನು ಬೇಕು? ಅಷ್ಟೇನಾ?
ಪಪ್ಪದು ನಂದು ಸಿಂಗಲ್.
ಹಾಂ ಇಟ್ಕೋ. ನಾನು ಎಡಿಟ್ ಮಾಡಿ ಅವಳು
ಇನ್ನೆಷ್ಟು ಫೋಟೋನೇ?
ನಂದು ಪಪ್ಪದಿಲ್ಲಮ್ಮ.
ಅವಳು ಇಟ್ಕೊಂತಾನೇ ಇರಬೇಕು ಅವಳು.
ಹ್ಞೂ
ಒಂಚೂರು ಈ ಕಡೆ ಬಾ. ಹಾಂ
ಇದು ನಾನು ಹಂಗೆ
ಇದು ಈ ಶಾಲ್ ಸಾಕು ಕರೆಕ್ಟ್.
ನಾನು ಕರೆದ್ರೆ ಮಾತ್ರ ಬರಲ್ಲ ನಿಮ್ಮ ಡ್ಯಾಡಿ.
ಏ ನಾನ್ ಡಬಲ್ ಇರೋಗ ಏನೇ ಸಿಂಗಲ್ ಅವರು,
ಹಾಂ ಹಾಂ
ಹ್ಞೂ
ಓನ್ಲಿ ಡಬಲ್ ನೋ ಸಿಂಗಲ್.
ಸಖತ್ತಾಗಂತು.
ಬಂದೈತಾ?
ಪಾಪು ಎಲ್ಲ ಎಲ್ಲ ಎಲ್ಲ
ಅವಂದೇ ಆಯ್ತಲ್ಲ ಸ್ಕೂಲ್ ಕ್ಲಾಸ್, ಸೋನು ಕರಿ ಬಾ ಅಂತ.
ಪಾಪು ನಗಿ ಸೋನಾಕ್ಷಿ
ನೆಗೆಲೆ ತುಂಬ.
ನೀನು ಹೋಗ್ಪ ಹಂಗೆ ಅವ್ನ ಪಕ್ಕ.
ಪಾಪ ಬರ್ಡೇ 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 ನಿನ್ನ ಬರ್ಡೇಗೆ ಎಲ್ಲ ರೆಡಿ ಆಗ್ಬಿಟ್ಟವ್ರಲ್ಲ ಪಾಪ.
ಇಲ್ಲ ಇಲ್ಲ ನನ್ನ ಒಂದು ಮುತ್ಕೊಳಂಗೆ ಕೊಡು, ಫೋಟೋ ಕೊಡು.
ಹ್ಞೂ
ಪ ನೋಡ್ಪ, ಒಂದು ಮುತ್ತು ಕೊಡು.
ಏಯ್, ಒಂದು ಮುತ್ತ ಕೊಡ. ಅಯ್ಯ ನೀ
ಹೆಂಡ್ತಿಗೆ ಅವ್ನು ಕಿಸಿ ಕೊಡೋದು ಅಲ್ಲೇನಾ?
ಕೊಡ ಜಲ್ದಿ.
ಮತ್ತು ಮಮ್ಮಿ ಕೊಡ್.
ಹೀರೋನಾ ಅವನು?
R A J R A J R A J ಅಂತ ಅವಳೆ ರೋಶ್ನಿ ಕೊಟ್ಟಿರೋದಾ?
vote ಹಾಕ್ರಿ ಪಾಪು, ಓಟ್ ಹಾಕ್ರಿ. ಹಾಂ ಚೆನ್ನಾಗಿ.
ಡ್ಯಾಡಿ ಕೊಡು. Thank you.
Bye, thank you aunty.
ಹೋಗೆ ಪಿಂಕಿಮಾ, ಬ್ಲ್ಯಾಕ್ ಇನ್ ಕಟ್ಟಾಕಿತ್ತು ಹೋಗು. Pinky go, Roshni's friend is waiting in the gate.
ಕೆಲಸನೇ ಇಲ್ಲ. ಏನ್ ಮಮ್ಮಿ, ಎಲ್ಲ ಹೋಗ್ತಾ ಇರೋದು ಇವಾಗ? ಚಿಚ್ಚ ನನ್ನ ತಂಗಿ ಮನೆಗೆ ಅಷ್ಟಕ್ಕೂ ಕುಂಕುಮ ಇಸ್ಕೊಳಕ್ ಹೋಗ್ತಾ ಇದೀವಿ ನಾವೆಲ್ಲರೂ ಇವಾಗ. ಬೆಳಗ್ಗೆಯಿಂದ ಮೂರು ಮನೆ ಆಯ್ತು. ರಾಮ ಸರ್ಕಾರಿ. ಸೊ ನಾವು ನಾಲ್ಕು ಜನ ಎಲ್ಲಿಗೆ ಬಿಟ್ಬಿಟ್ಟು ಇವಾಗ ನಮ್ಮ ಚಿಕ್ಕಮ್ಮ ಮನೆಗೆ ಹೋಗಿ ಅರ್ಶಿನ ಕುಂಕುಮ ಇಸ್ಕೊಂಡು ಬರ್ತೀವಿ.
ನವೀನ್ ಅಣ್ಣ ಬಾ ಅಣ್ಣ, ನೀನು ನಾಯಿ ಹತ್ರ ಮಾತ್ರ ಹೋಗ್ಬೇಡ.
ಹ್ಮ್ ಏ ಬಿಚ್ಚ, ನಾನು ಹೇಳ್ತೀನಿ, ಇವಾಗ ಓಡೋಗಕ್ಕೂ ಆಗಲ್ಲ.
ಆತೈತೆ ಕ್ಯಾಮ್ರಾ ಎತ್ಕೊಂಡೆ
ಒತ್ತಿ ಅಲ್ಲ, ಲಿಫ್ಟ್ ಒತ್ತಿ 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 ಸಾಕಾಗ್ಬಿಡ್ತಾಳೆ, ಸರೆಂಡರ್ ಆಗ್ಬಿಡ್ತಾಳೆ, ತೆರಿ ಬಿಟ್ಬಿಡೋ ಅಂತ.
ಅವ ನಕ್ಕೊಂಡು ನಿಂತವನಮ್ಮ ಅವತ್ತು ಹೆಂಗೂ ಬಂದಿತ್ತಂದ್ರೆ.
ಮುಗೀತು ನನ್ನ ಕತೆ.
ಬರೋ ವರ್ಷ ಮಡಗ್ತಿರೋದೇ ನಮ್ಮ ಮಕ್ಕಳು.
ನಾನು ಯಾರ ಮನೆಗೂ ಕರ್ದಿಲ್ಲ ಅಂದ್ರೆ ಹೋಗಲ್ಲ. ಚಿಚ್ಚ ಮನೆಗೆ ಮಾತ್ರ ಕರ್ದಿಲ್ಲ ಅಂದ್ರೆ ಹೋಗ್ತೀನಿ, ಬರ್ತೀನಿ.
ಬರ್ತಲ್ಲ ಅದೊಂದು ಸ್ಫೂರ್ತಿಗೆ, ಅದಕ್ಕೆ ವೇಟ್ ಮಾಡ್ತಾ ಇರ್ತಾರಲ್ಲ.
ಏ ನವೀನ, ಹಂಗೆ ಮುಂದೆ ಬಾ. ಇವಾಗ ನನ್ನ ತಟ್ಟೆ ನನ್ನ ಕೈ ಎರಡು ತಟ್ಟೆ ಕೊಟ್ಟಿದ್ದೀರಮ್ಮ ನೀವಿಬ್ರು.
ಏ ವಿಡಿಯೋ ಚೆನ್ನಾಗಿ ಮಾಡೋದು, ಕವರೇಜ್ ಚೆನ್ನಾಗಿ ಬರಲಿ.
ನೋಡು, ಇಲ್ಲಿ ಬಂದು ತಿಂತಾ ಇದೀನಿ ಅನ್ಕೊಳಲ್ಲ.
ಅನ್ಕೊಂಡ್ಲಿ ಬಿಡು, ತಿಂತಾ ಇದೆಯಲ್ಲ.
ಇನ್ನೊಂದು ವರ್ಷ ಮನೆ ತಗೊಂಡು.
ನಾನು ಸ್ವಲ್ಪ ದೊಡ್ಡ ಸೈಜ್ ಆಗೋದು.
ನಂಗೆ ಉದ್ದ ಆಗೈತಿ ಇವತ್ತು ಕೂದಲು, ನೋಡಿದ್ರಾ?
ನೋಡಿದ್ರಿ?
ಯಾವ ಶಾಂಪು ಒಂದೇ ದಿವಸದಲ್ಲಿ ಬೆಳೆಸಿದ್ರೆ ನಾವು ಒಂಚೂರು ಹಾಕೊಂತೀವಿ.
ಇಲ್ಲ, ಸೀರೆ ಚೆನ್ನಾಗೈತೆ ಅವಳಿಗೆ.
ಚೆನ್ನಾಯ್ತಲ್ಲ ಚಿಚ್ಚ? ಚಿಚ್ಚ ಯಾವಾಗೂ ನನ್ನ ಸೀರೆ ಇಷ್ಟಪಡ್ತಾರೆ.
ಲಾಸ್ಟ್ ಇಯರ್
ಹೌದು, ಅವ್ನ ಹೆಂಡತಿ ಸೀರೆನೇ ಇಷ್ಟಪಡ್ತೀರಾ ಕೊಡ್ತಾನೆ.
ಲಾಸ್ಟ್ ಚಿಚ್ಚ ದೇವ್ರು ಬರೋ ಥರ ಎಲ್ಲ ಮಾಡು. ಅದೇ ದೇವ್ರು
ಯಾಕೆ?
ಇದು ಕ್ಲೋಸ್ ಮಾಡಿ ಒಂಥರ ಸಾಫ್ಟ್ ಸಿಲ್ಕ್ ಪಿಂಕ್ನು ಪರ್ಪಲ್ ಅಶ್ಮಿತಾ.
ದೇವ್ರು ದೇವತೆ ಥರ ಚೆನ್ನಾಯ್ತು.
ಹ್ಮ್ ನಾನೆಲ್ಲ ದೇವ್ರ.
ಫೋನ ಚೆನ್ನಾಗಿದ್ಯಾ?
ಏ ಇವನು ನೋಡಮ್ಮ, ಏ ನನ್ನ ನಂಗೆ ಇವನು ಬರೀ ಇಷ್ಟ ಆಗೋದಮ್ಮ ಇವನು ಗುಂಡ್ ಗುಂಡುಗೆ.
ಹೆಂಗೈತೆ ಸೋನು?
ಇಷ್ಟ ಆಗಿತ್ತು ನಮ್ಮ ಮನೆ Varamahalakshmi habba. ಸೊ ನಿಮ್ಮ ಮನೇಲೆಲ್ಲ ಹೆಂಗೆ ಆಚರಿಸಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. Thank you for watching this vlog at till end. And ನಿಮ್ಗೆ ಏನಾದರೂ ವ್ಲಾಗ್ ಇಷ್ಟ ಆದರೆ like, share, comment and also don't forget to subscribe. Bye.
ನಮ್ಮಪ್ಪ ಟ್ರೀಟ್ ಮಾಡ್ತವ್ರೆ ನಮಗೆ. ಪಾಪ ಹೆಣ್ಮಕ್ಳು ಕಷ್ಟಪಟ್ಟು ಕಷ್ಟಪಟ್ಟು ಹಬ್ಬ ಮಾಡಿದೀವಂತ.
ನಂಗೊಂದು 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 ಅಂತ ಡ್ಯಾಡಿ ಕರ್ಸಿದ್ದು.
ನೀನೇ ತಾನೇ ಬಂದಿರೋದು.
ನಂಗೊಂದು.
ನಮ್ಮ ಮಮ್ಮಿ ಇಂದ್ರನಗರ್ಗೆ ಹೋಗಿ ಕುಂಕುಮ ಇಸ್ಕೊಂಬಂದ್ರು.
ಏನಿದ್ ಮನೆ ಎಲ್ಲ ಹಿಂಗೆ ಸೋಫಾ ಕವರ್ ಎಲ್ಲ ಯಾರು ತೆಗ್ದಿದ್ದು?